ಆನ್‌ಲೈನ್‌ನಲ್ಲಿ ಕೆಲಸದವರನ್ನ ಹುಡುಕ್ತಾ ಇದ್ರೆ ಹುಷಾರಾಗಿರ್ಬೇಕಾಗತ್ತೆ. ಮನೆ ಕೆಲಸಕ್ಕೆ ಬಂದವಳು ಮೂವತ್ತು ಸಾವಿರ ರೂಪಾಯಿಯನ್ನ ವಂಚಿಸಿ ಎಸ್ಕೇಪ್ ಆಗಿದ್ದಾರೆ. ಬೆಂಗಳೂರಿನ ಕುಂಬಳಗೋಡು ವ್ಯಾಪ್ತಿಯಲ್ಲಿ ನಡೆದಂತಹ ಘಟನೆ ಇದು. ಸುಲೇಖಾ ಆ್ಯಪ್ ಮೂಲಕ ಕೆಲಸದವರನ್ನ ರಶ್ಮಿ ಎಂಬುವರು ಬುಕ್ ಮಾಡ್ತಾರೆ. ಕೆಲಸದವ್ರನ್ನ ಬುಕ್ ಮಾಡೋಕ್ಕೂ ಆ್ಯಪ್ ಬಂದಿದೆ ಇವಾಗ. ಬೆಂಗಳೂರಿನ ಕುಂಬಳಗೋಡು ವ್ಯಾಪ್ತಿಯಲ್ಲಿ ಇರುವಂಥ ಘಟನೆ ಇದು. ಸುಲೇಖಾ ಆ್ಯಪ್ ಮುಖೇನವಾಗಿ ಕೆಲಸದವ್ರನ್ನ ರಶ್ಮಿ ಮನೆ ಮಾಲಕಿ ಬುಕ್ ಮಾಡ್ತಾರೆ. ಮಗು ನೋಡ್ಕೊಳ್ಳಿಕ್ಕೆ ಮನೆ ಕೆಲಸದವ್ರನ್ನ ಹುಡುಕ್ತಾ ಇದ್ರು ರಶ್ಮಿ. ಇನ್ನು ಸಮೀಕ್ಷಾ ಮೇಡ್ ಸರ್ವಿಸ್ನಲ್ಲಿ ಸಚಿನ್ ಎಂಬಾತ ಪರಿಚಯ ಆಗ್ತಾರೆ. ಸಚಿನ್ ಎಂಬಾತ ಪರಿಚಯ, ಬಿಮಲಾ ಎಂಬ ಯುವತಿಯ ಪ್ರೊಫೈಲನ್ನು ಸಚಿನ್ ಕಳಿಸ್ತಾರೆ. ಯಾರಿಗೆ? ರಶ್ಮಿಗೆ. ಆನ್‌ಲೈನ್‌ನಲ್ಲಿ ಕೆಲಸದವ್ರನ್ನ ಹುಡುಕ್ತಾ ಇದ್ರಲ್ಲ ರಶ್ಮಿ, ಅವರಿಗೆ ಸಚಿನ್ ಎಂಬುವರು ಬಿಮಲಾ ಎಂಬ ಯುವತಿಯ ಪ್ರೊಫೈಲನ್ನು ಕಳಿಸ್ತಾರೆ. ಸಹಜವಾಗಿ ಆ ಒಂದು ಆ ಏಜೆಂಟಾಗಿ ಕೆಲಸ ಮಾಡ್ತಾ ಇರ್ತಾರೆ. ಆ ಏಜೆಂಟ್ ಮುಖೇನವಾಗಿಯೇ ಈ ಥರ ಜನ ಜನರನ್ನ ಕೆಲಸಕ್ಕೆಲ್ಲ ಕಳಿಸುವಂತಹ ಅದೆಷ್ಟೋ ಇನ್ಸಿಡೆಂಟ್ಗಳು ಕೂಡ ನಡೀತಾ ಇರ್ತದೆ. ಆಮೇಲೆ ಮನೆ ಮಾಲಕರಿಗೆ ಏನು ಗೊತ್ತಿರ್ತದೆ, ಇವ್ರ ಹಿನ್ನೆಲೆ ಏನು ತಿಳ್ಕೊಳ್ಳಲ್ಲ. ಅವ್ರು ಬಂದು ಕೆಲಸ ಮಾಡಬೇಕು, ಮಕ್ಕಳನ್ನ ಚೆನ್ನಾಗಿ ನೋಡ್ಕೋಬೇಕು, ಮತ್ತು ಪಾತ್ರೆ ತೊಳೆಯೋದು, ಮನೆ ಗುಡಿಸೋದು, ಏನೇನು ಕೆಲಸ ಹೇಳ್ತಾರೆ ಅದನ್ನು ಮಾಡೋದು, ತಿಂಗಳಾದರೆ ಇಷ್ಟು ಸಂಬಳ ತಗೊಂಡು ಹೋಗಬೇಕು ಅಂತ ಇಷ್ಟೇ ನಿರೀಕ್ಷೆ ಮಾಡೋದು. ಮನೆ ಕೆಲಸದವ್ರ ಹತ್ರ ಮನೆ ಮಾಲಕರು ಇನ್ನು ಬೇರೆ ಇನ್ನೇನು ನಿರೀಕ್ಷೆ ಮಾಡೋಕ್ಕೆ ಸಾಧ್ಯ ಆಗುತ್ತೆ. ಇನ್ನು ಬಿಮಲಾ ಪ್ರೊಫೈಲ್ ಓಕೆ ಮಾಡಿದ್ರು ರಶ್ಮಿ ಆ್ಯಂಡ್ ಅನೂಪ್ ದಂಪತಿ. ತಿಂಗಳಿಗೆ ಹದಿನಾರು ಸಾವಿರದಂತೆ ಮೂರು ತಿಂಗಳ ಹಣವನ್ನು ಸಚಿನ್ ಕೇಳಿದ್ದ. ರಶ್ಮಿ ಅಪಾರ್ಟ್ಮೆಂಟ್ಗೆ ಕೆಲಸಕ್ಕೆ ಬಿಮಲಾ ಬರ್ತಾರೆ. ಸಚಿನ್ ಮುಖೇನವಾಗಿಯೇ ಬಿಮಲಾ ಬರೋದು ಕೆಲಸ ಮಾಡಲಿಕ್ಕೆ. ಯುವತಿಯನ್ನ ಮನೆ ಕೆಲಸಕ್ಕೆ ಬಂದ್ಲು ಅಂತ ಅಡ್ವಾನ್ಸ್ ನೀಡಿದ್ರು. ಯುವತಿ ಮನೆ ಕೆಲಸಕ್ಕೆ ಬಂದ ತಕ್ಷಣ ಅಡ್ವಾನ್ಸ್ ಕೂಡ ಕೊಟ್ಟರು. ಹಣ ಪಾವತಿ ಆಗ್ತಾ ಇದ್ದಂತೆ ಕೆಲಸಕ್ಕೆ ಬಂದ ಯುವತಿ ಎಸ್ಕೇಪ್. ಘಟನೆ ಸಂಬಂಧ ಕುಂಬಳಗೋಡು ಪೊಲೀಸ್ ಠಾಣೆಗೆ ದೂರನ್ನ ಕೊಟ್ಟಿದ್ದಾರೆ ಅನ್ನೋದು ಇಲ್ಲಿ ಗೊತ್ತಾಗ್ತಾ ಇದೆ. ರಶ್ಮಿ ಕುಟುಂಬ ಈ Aadhaar card, PAN card, ration card, ಇತ್ತಿ ಸಾಕಷ್ಟು I D ಕಾರ್ಡ್ಗಳಿರ್ತದೆ. ಯಾವುದು ಪರಿಶೀಲನೆ ಮಾಡ್ದಾನೆ ಕೆಲಸಕ್ಕೆ ಸೇರಿಸ್ಕೊಂಡಿದ್ದೆ ದೊಡ್ಡ ತಪ್ಪು. ಆಮೇಲೆ ಅವ್ರು ಯಾರು, ಏನು ಕುಲ ಗೋತ್ರ ಒಂದು ಗೊತ್ತಿಲ್ಲ, ಅಡ್ವಾನ್ಸ್ ಕೊಟ್ಟಿದ್ದು ಮತ್ತೊಂದು ದೊಡ್ಡ ತಪ್ಪು.
ಮೇ ಟ್ವೆಂಟಿ ಸೆವೆಂತ್ ನಮ್ಮದು ಒಂದು ಸ್ಕ್ಯಾಮ್ ಆಯಿತು. ಸೊ ಸ್ಕ್ಯಾಮ್ ಏನಂತಂದರೆ, ನಾವು ಮೇಡ್ನ ಹುಡುಕ್ತಾ ಇದ್ವಿ, ಮೇಜರ್ಲಿ ಮನೆ ಕೆಲಸದವ್ರನ್ನ ಹುಡುಕ್ತಿದ್ವಿ, ಮಗುನ ನೋಡಿಕೊಂಡು ಮನೆಯಲ್ಲೇ ಇರೋಕ್ಕೆ. ನಂದು ವರ್ಕ್ ಫ್ರಮ್ ಹೋಮ್ ಇರೋದ್ರಿಂದ ಸೊ ನನ್ನ ಜೊತೆ ಒಂದು ಹೆಲ್ಪಿಂಗ್ ಹ್ಯಾಂಡ್ ಇರಲಿ ಅನ್ನೋದಕ್ಕೋಸ್ಕರ ಮೇಡ್ ಹುಡುಕಿದ್ವಿ. ಸುಮಾರು ಹುಡುಕಿದ್ವಿ, ಸಿಕ್ಕಲಿಲ್ಲ. ಸೊ ಆಫ್ಲೈನ್ ಹುಡುಕಿದಾಗ, ಸೊ ಆನ್‌ಲೈನಲ್ಲಿ ಹುಡ್ಕೋಣ ಅಂತ ಸುಮಾರು ಫ್ರೆಂಡ್ಸ್ ಸಜೆಷನ್ ಮೇಲೆ ಮೇಡ್ ಏಜೆನ್ಸಿಗೆ ರಿಜಿಸ್ಟರ್ ಆದ್ವಿ. ಸೊ ಹೀಗೆ ಸುಮಾರು ಕಾಲ್ಸ್ ಬರ್ತಾ ಇತ್ತು. ಅದ್ರಲ್ಲಿ ಒಂದು ಕಾಲ್ ಬಂದು ಸಮೀಕ್ಷಾ ಮೇಡ್ ಏಜೆನ್ಸಿ ಅಂತ. ಸೊ ಈ ಏಜೆನ್ಸಿ ಅವ್ರು ಏನು ಮಾಡಿದ್ರು ಅಂದರೆ, ಕಾಲ್ ಮಾಡಿಬಿಟ್ಟು ಹೇಳಿದ್ರು ಅವ್ರದ್ದು ಅಗ್ರಿಮೆಂಟ್ ಏನು, ತ್ರೀ ಮಂತ್ಸ್ ಅಡ್ವಾನ್ಸ್ ಪೇ ಮಾಡಬೇಕು, ನಿಮ್ಮ ಇವಾಗ ಅವೈಲೇಬಿಲಿಟಿ ಯಾರ್ಯಾರಿದ್ದಾರೆ, ಒಬ್ಳು ಹುಡುಗಿ ಇದ್ದಾಳೆ ಅಂತೆಲ್ಲ ಹೇಳಿ ಇದು ಮಾಡಿದ್ರು. ಸೊ ನನ್ನ ಹಸ್ಬೆಂಡ್ಗೂ ಕನ್ವಿನ್ಸಿಂಗ್ ಅಂತ ಅನ್ಸ್ರು. ನೆಕ್ಸ್ಟ್ ನನಗೆ ಕಾಲ್ ಪಾಸ್ ಮಾಡಿದ್ರು. ನಾನೇನು ಮಾಡಿದೆ, ಅವಳು ಬಂದ ಮೇಲೆ ಪೇಮೆಂಟ್ ಮಾಡಿದೆ ಅವನ ಏಜೆನ್ಸಿ ಸಚಿನ್ ಅವನಿಗೆ. That is thirty two thousand rupees payment ಮಾಡಿದೆ. ಪೇಮೆಂಟ್ ಮಾಡಿ ಸ್ವಲ್ಪ ಹೊತ್ತಿಗೆ ಅವಳು ಬಿಮಲಾ ಅಂತ ಒಂದು ಮೇಡು. ಸರಿ ದೀದಿ, ಏನೂ ಕೆಲಸ ಇಲ್ಲ ಅಲ್ವಾ, ನನಗೆ ಅಪಾರ್ಟ್ಮೆಂಟ್ ಚೆನ್ನಾಗಿದೆ, ಸ್ವಲ್ಪ ಹೋಗಿ ಕೆಳಗಡೆ ಎಲ್ಲ ನೋಡ್ಕೊಂಡು ಬರ್ತೀನಿ ಅಂತ ಹೇಳಿದ್ಲು. ಸೊ ನಾನೇನು ಹೇಳಿದೆ, ಬೇಡ, ಇವತ್ತು ಫಸ್ಟ್ ಡೇ ಬಂದಿದ್ಯಾ, ನಿನಗೆ ಗೊತ್ತಾಗಲ್ಲ, ತುಂಬ ದೊಡ್ಡ ಅಪಾರ್ಟ್ಮೆಂಟ್ ಇದು, ಇದಾಗೋಗ್ತೀನಿ ಅಂತ. ಏ ಇಲ್ಲ, ನನಗೆ ಗೊತ್ತಾಗುತ್ತೆ, ನಾನು ಬರ್ತೀನಿ, ಹಂಗೂ ಏನಾದರೂ ಇದ್ದರೆ ಫೋನ್ ಇದೆ, ಫೋನ್ ಮಾಡ್ತೀನಿ ಅಂತ ಹೇಳಿದ್ಲು. ಸೊ ಅರೌಂಡ್ ಫೈವ್ ಥರ್ಟಿ ಹಂಗೆ ಕೆಳಗಡೆ ಹೋದ್ಲು. ನನ್ನ ಹಸ್ಬೆಂಡು ಏನೋ ಕೆಲಸದ ಮೇಲೆ ಹೊರಗಡೆ ಹೋಗಿದ್ದಾರೆ. ಇವಳು ಹೋಗಿ ಫುಲ್ಲು ಎಷ್ಟೊತ್ತು ಸಿಕ್ಸ್ ಓ ಕ್ಲಾಕ್ ತನಕ ವೆಯ್ಟ್ ಮಾಡಿದ್ದೀನಿ, ಇನ್ನೂ ಬಂದಿಲ್ಲ. ಸರಿ, ನಾನು ಫಸ್ಟ್ ಟೈಮ್ ಕಾಲ್ ಮಾಡಿದೆ, ಸೇಯಿಂಗ್ that ಎಲ್ಲಿ ಏನು ಬಂದಿಲ್ವಲ್ಲ, ಎಲ್ಲಾದರೂ ಮಿಸ್ ಆಗಿಬಿಟ್ಲಾ, ಇಲ್ಲ ಏನಾದರೂ ಏನಾದರೂ ಪ್ರಾಬ್ಲಮ್ ಆಯಿತಾ ಅನ್ನೋ ಕನ್ಸರ್ನ್ ಮೇಲೆ ನಾವು ಫೋನ್ ಮಾಡಿದೆ. ಸೊ ಫಸ್ಟ್ ಬಂದಾಗ ಕಾಲ್ ಮಾಡಿದಾಗ ಬ್ಯುಸಿ ಬಂತು ಕಾಲು. ಇನ್ನು ಸ್ವಲ್ಪ ಹೊತ್ತು ಬಿಟ್ಟು ಟ್ರೈ ಮಾಡಿದಾಗ ಫೋನ್ ಸ್ವಿಚ್ ಆಫ್. ಹೀಗೆ ಮೇ ಟ್ವೆಂಟಿ.